ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಪ್ರಮುಖವಾಗಿ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ನಿನ್ನೆ ಅಂತೂ ಮೇಜರ್ ಬೆಳವಣಿಗೆ ಆಗೋಯ್ತು. ಷಡ್ಯಂತ್ರ ಅಂತ ಬೊಬ್ಬೆ ಹೊಡಿತಾ ಇದ್ದ ಕೆಲವರು ನಿನ್ನೆ ಅದೆಷ್ಟು ಸಂಭ್ರಮ ಪಟ್ಟರೋ ಗೊತ್ತಿಲ್ಲ. ಕಾರಣ, ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡಿಪಾರು ಮಾಡಿ ಆದೇಶ ನೀಡಲಾಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿ, ನಾವ್ ಹೇಳಿಲ್ವಾ ಷಡ್ಯಂತ್ರ, ಇವರೇ ಅಪಪ್ರಚಾರಕ್ಕೆ ಪ್ಲಾನ್ ಮಾಡಿದ್ರು, ಆ ಕಾರಣಕ್ಕೆ ಇವ್ರನ್ನ ಗಡಿಪಾರು ಮಾಡ್ಬಿಟ್ರು ಅಂತ ಕೆಲವರು ಮತ್ತೆ ಮುನ್ನೆಲೆಗೆ ಬಂದು ಮಾತನಾಡೋದಕ್ಕೆ ಶುರು ಮಾಡಿದ್ರು. ಆದ್ರೆ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಅಟ್ ಪ್ರೆಸೆಂಟ್ ಈಗ ಆಗ್ತಾ ಇರುವಂತಹ ಬೆಳವಣಿಗೆಗೆ ಸಂಬಂಧಪಟ್ಟಂತೆನೆ ಮಹೇಶ್ ಶೆಟ್ಟಿ ಅವರ ಗಡಿಪಾರ ಆಗೋಯ್ತಾ ಇಲ್ಲ ಬೇರೆ ಕಾರಣಗಳಿದೆಯಾ, ಆ ಕುರಿತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀವಿ. ಜೊತೆಗೆ ಈ ಇಡೀ ಧರ್ಮಸ್ಥಳ ಪ್ರಕರಣ ದಿಕ್ಕು ತಪ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಗೆ ಒಂದಷ್ಟು ಪೂರಕ ಬೆಳವಣಿಗೆ ಆಗ್ತಾ ಇದೆ. ಅದು ಪ್ರಮುಖವಾಗಿ ಚಿನ್ನಯ್ಯ ಅವರ ಹೆಂಡತಿ ಅಂತ ಹೇಳ್ಕೊಂಡು ಮುಂದೆ ಬಂದಿದ್ದಾರಲ್ಲ, ಮಾಧ್ಯಮಗಳ ಮುಂದೆ ಪ್ರತಿ ದಿನ ಒಂದೊಂದು ರೀತಿಯ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಿದ್ದಾರೆ. ಹಾಗಾದ್ರೆ ಅವರ ಸ್ಟೇಟ್ಮೆಂಟ್ಗಳ ಉದ್ದೇಶ ಏನು? ಇಲ್ಲಿ ನಿಜಕ್ಕೂ ಷಡ್ಯಂತ್ರ ಆಗಿದೆಯಾ? ಷಡ್ಯಂತ್ರದಿಂದಲೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಗಡಿಪಾರಾಯ್ತಾ ಅಥವಾ ಬೇರೆ ಕಾರಣಗಳಿದೆಯಾ? ಅದನ್ನ ಈಗ ವಿವರಿಸ್ತಾ ಹೋಗ್ತೀನಿ. ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ. ಈ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಸಾಲು ಸಾಲು ಬೆಳವಣಿಗೆ ಆಗ್ತಾ ಇದೆ. ಪ್ರಮುಖವಾಗಿ ಚಿನ್ನಯ್ಯ ತೋರಿಸಿರುವ 17 ಜಾಗಗಳ ಪೈಕಿ 6ನೇ ಸ್ಪಾಟ್ ಬಿಟ್ಟು ಬೇರೆ ಎಲ್ಲಿ ಏನೂ ಕೂಡ ಸಿಗ್ಲೇ ಇಲ್ಲ ಅಂತ ಹೇಳಲಾಯಿತು. ಹಾಗಾಗಿ ಷಡ್ಯಂತ್ರ ಅಂತ ಬಹುತೇಕರು ಹೇಳ್ಬಿಟ್ರು. ಷಡ್ಯಂತ್ರ ಅಂತ ಬೊಬ್ಬೆ ಹೊಡಿತಾ ಇದ್ದ ಕೆಲವರು ಸ್ವಲ್ಪ ದಿನಗಳ ಕಾಲ ಸೈಲೆಂಟ್ ಆಗಿದ್ದಂಗೆ ಕಾಣಿಸ್ತಾ ಇತ್ತು. ಕಾರಣ, ಈ ಬಂಗ್ಲಗುಡ್ಡ ಪ್ರದೇಶದಲ್ಲಿ ಸಾಲು ಸಾಲು ಮೂಳೆಗಳು ಸಿಕ್ಕಿದೆ ಅನ್ನೋ ಕಾರಣಕ್ಕೆ ಕೆಲವರು ಸೈಲೆಂಟ್ ಆಗ್ಬಿಟ್ಟಿದ್ರಪ್ಪ. ಮತ್ತೀಗ ದಿಢೀರಂತ ಈಗ ಪ್ರತ್ಯಕ್ಷ ಆದ್ರು ಷಡ್ಯಂತ್ರ ಅಂತ ಮತ್ತೆ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೆ ಕಾರಣ ಏನು ಅಂತ ಅಂದ್ರೆ, ಇದೇ ಚಿನ್ನಯ್ಯ ಅವರ ಹೆಂಡತಿ ಮಾಧ್ಯಮಗಳ ಮುಂದೆ ಕೊಡ್ತಾ ಇರುವಂತಹ ದಿನಕ್ಕೊಂದೊಂದು ರೀತಿಯ ಸ್ಟೇಟ್ಮೆಂಟ್ಗಳು. ಅದರಲ್ಲಿ ಪ್ರಮುಖವಾಗಿ ಅವರ ಸ್ಟೇಟ್ಮೆಂಟ್ ಅನ್ನ ತಾವು ಗಮನಿಸಿರ್ತೀರಿ. ಚಿನ್ನಯ್ಯನನ್ನ ವೀರೇಂದ್ರ ಹೆಗ್ಗಡೆ ಅವರೇ ಕಾಪಾಡಬೇಕು, ನನ್ನ ಗಂಡನನ್ನ ವೀರೇಂದ್ರ ಹೆಗ್ಗಡೆ ಅವರೇ ಕಾಪಾಡಬೇಕು ಅಂತ ಒಂದು ದಿನ ಹೇಳಿದ್ರೆ, ವೀರೇಂದ್ರ ಹೆಗ್ಗಡೆ ಅವರನ್ನ ಒಂದು ದಿನಕ್ಕಾದ್ರೂ ಜೈಲಿಗೆ ಕಳಿಸ್ಬೇಕು ಅಂತ ಇಡೀ ಗ್ಯಾಂಗ್ ಷಡ್ಯಂತ್ರ ಮಾಡಿದೆ, ಅದಕ್ಕೆ ನನ್ನ ಪತಿಯನ್ನ ಗಾಳವಾಗಿ ಬಳಕೆ ಮಾಡಿಕೊಂಡಿದೆ ಈ ಗ್ಯಾಂಗ್ ಅನ್ನುವಂತಹ ವಿಚಾರವನ್ನ ಇದೇ ಚಿನ್ನಯ್ಯ ಅವರ ಪತ್ನಿಯವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಾಗಾಗಿ ಇದೊಂದಷ್ಟು ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ಮುಂದುವರೆದು ಮಹೇಶ್ ಶೆಟ್ಟಿ ತಿಮರೋಡಿಯವರ ಗಡಿಪಾರು ಆದೇಶ ನಿನ್ನೆ ಹೊರಬೀಳ್ತಾ ಇದ್ದಂತೆ ಷಡ್ಯಂತ್ರ ಅಂತ ಇಷ್ಟು ದಿನಗಳ ಕಾಲ ಮಾತನಾಡಿ ಕೆಲವರು ಸ್ವಲ್ಪ ದಿನಗಳ ಕಾಲ ಸೈಲೆಂಟ್ ಹಾಕಿದ್ರಲ್ಲ, ಮತ್ತೆ ಈಗ ಮುನ್ನೆಲೆಗೆ ಬಂದ್ರು, ಹೇಳಿಲ್ವಾ ಇದು ಷಡ್ಯಂತ್ರ, ಅಪಪ್ರಚಾರ ಇವರೆಲ್ಲ ಮಾಡಿರೋದು, ಹಾಗಾಗಿ ಇವರನ್ನ ಗಡಿಪಾರು ಮಾಡಲಾಯಿತು ಅನ್ನೋದನ್ನ ಬಹುತೇಕರು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಕೆಲವರು ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಆ ಕುರಿತ ಒಂದಷ್ಟು ಮಾಹಿತಿಯನ್ನ ಹಂಚಿಕೊಳ್ತಿದ್ದಾರೆ. ಪ್ರಮುಖವಾಗಿ ನಿನ್ನೆ ಏನೆಲ್ಲ ಡೆವಲಪ್ಮೆಂಟ್ ಆಯ್ತು ಅನ್ನೋದನ್ನ ಒಂದ್ಸಾರಿ ರೀಕಾಲ್ ಮಾಡ್ಬಿಡ್ತೀನಿ. ಈ ಷಡ್ಯಂತ್ರದ ರೂವಾರಿ ಮಾಸ್ಟರ್ ಮೈಂಡ್ ಅನ್ನೋ ಕಾರಣಕ್ಕೆ ಚಿನ್ನಯ್ಯ ಅವರನ್ನ ಅರೆಸ್ಟ್ ಮಾಡಿದ್ರಲ್ಲ SIT ಅಧಿಕಾರಿಗಳು, ನಿನ್ನೆ ಅವರನ್ನ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಪ್ರಮುಖವಾಗಿ CrPC 164 statement ಅಂದ್ರೆ BNS 183 ಈ ಹಿಂದೆ ಕೋರ್ಟ್ ದಿನಾಂಕವನ್ನ ಕೂಡ ನೀಡಿತ್ತು. ಆದ್ರೆ ಅವತ್ತು ಹೈಕೋರ್ಟ್ನಲ್ಲಿ ವಿಚಾರಣೆ ಇದ್ದ ಕಾರಣ ಅದು ಹೇಳಿಕೆಯನ್ನ ದಾಖಲು ಮಾಡೋದಕ್ಕೆ ಆಗ್ಲಿಲ್ಲ ಚಿನ್ನಯ್ಯ ಅವರದ್ದು. ನಿನ್ನೆ ಹೇಳಿಕೆ ದಾಖಲು ಮಾಡಬೇಕಾಗಿತ್ತು, ನಿನ್ನೆ ಕೂಡ ಆಗ್ಲಿಲ್ಲ. ಹಾಗಾಗಿ ನಾಳೆಗೆ ದಿನಾಂಕವನ್ನ ನಿಗದಿ ಮಾಡಲಾಗಿದೆ.
ಆದ್ರೆ ಇದೇ ವಿಚಾರವನ್ನ ಮುಂದೆ ಇಟ್ಕೊಂಡು ಚಿನ್ನಯ್ಯ ಅಳ್ತಾ ಇದ್ದ, ಗೋಳಾಡ್ತಾ ಇದ್ದಂತೆಲ್ಲ ಕೆಲವರು ಸುದ್ದಿ ಮಾಡ್ಬಿಟ್ರು. ವಾಸ್ತವದಲ್ಲಿ BNS 183 ಹೇಳಿಕೆ ದಾಖಲಿಸುವಾಗ ಹೇಳಿಕೆ ಕೊಡುವಾತ ಅಂದರೆ ಚಿನ್ನಯ್ಯ ಹಾಗೂ ಜಡ್ಜ್ ಮಾತ್ರ ಆ ಜಾಗದಲ್ಲಿ ಇರ್ತಾರೆ, ತನಿಖಾಧಿಕಾರಿಯು ಅಲ್ಲಿರೋದಕ್ಕೆ ಅವಕಾಶ ಇರೋದಿಲ್ಲ. ಹೀಗಾಗಿ ಚಿನ್ನಯ್ಯ ಅತ್ತಿದ್ದನ್ನ ಯಾರು ನೋಡಿದ್ರು, ಯಾಕಿಂತ ಸುದ್ದಿಗಳು ಅಲ್ಲಿಂದ ಆಚೆ ಬಂತೋ ಗೊತ್ತಿಲ್ಲ. ಹಂಗಂದ ಮಾತ್ರಕ್ಕೆ ಆತ ಅತ್ತೆ ಇಲ್ಲ, ಅಲ್ಲೇನೋ ಆಗೇ ಇಲ್ಲ ಅಂತಲೂ ಹೇಳಕ್ಕಾಗಲ್ಲ. ಆದ್ರೆ ಆತ ಒಂದು ಹೇಳಿಕೆಯನ್ನ ದಾಖಲು ಮಾಡೋದಕ್ಕೆ ಜಡ್ಜ್ ಮುಂದೆ ಹೋದಾಗ ಚಿನ್ನಯ್ಯ ಮತ್ತು ಜಡ್ಜ್ ಬಿಟ್ರೆ ಇನ್ಯಾರೂ ಕೂಡ ಅಲ್ಲಿ ಒಳಗಡೆ ಇರೋದಕ್ಕೆ ಅವಕಾಶ ಇರೋದಿಲ್ಲ. ಇನ್ಫ್ಯಾಕ್ಟ್ ಈ ತನಿಖಾಧಿಕಾರಿ ಕೂಡ ಅಲ್ಲಿ ಹಾಜರಿಡೋದಕ್ಕೆ ಅವಕಾಶ ಇರೋದಿಲ್ಲ. ಅಂಥದ್ರಲ್ಲಿ ಸಹಜವಾಗಿ ಒಂದಷ್ಟು ಅನುಮಾನಗಳು ಬರುತ್ತಲ್ಲ, ಚಿನ್ನಯ್ಯ ಹತ್ರು ಗೋಳಾಡಿದ್ರು, ಗಳಗಳನ್ನೇ ಕಣ್ಣೀರ್ ಹಾಕ್ಬಿಟ್ರು ಅಂತೆಲ್ಲ ಸುದ್ದಿಗಳು ಬಂತಲ್ಲ, ಯಾಕಾಗಿ ಇಂಥ ಸುದ್ದಿಗಳು ಬಿತ್ತರ ಆಯ್ತು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಅಂತೂ ಸದ್ಯಕ್ಕೆ ಕಾಣಿಸ್ತಾ ಇಲ್ಲ. ಇನ್ನು ಮೂರನೇ ವಿಚಾರಪ್ಪ ಅಂದ್ರೆ, ಈಗ ಒಂದು ಅವ್ರ ಪತ್ನಿಯ ಹೇಳಿಕೆಯನ್ನ ಗಮನಿಸಿದ್ರಿ, ದಿನಕ್ಕೊಂದೊಂದು ರೀತಿಯ ಸ್ಟೇಟ್ಮೆಂಟ್ಗಳು. ಅದಾದ ಬಳಿಕ ನಿನ್ನೆ ಚಿನ್ನಯ್ಯ ಅವರನ್ನ ಕೋರ್ಟ್ಗೆ ಹಾಜರುಪಡಿಸಲಾಯಿತು ಅನ್ನೋ ಕಾರಣಕ್ಕೆ ಗಳಗಳನ್ನೇ ಹತ್ರು, ಕಣ್ಣೀರ್ ಹಾಕ್ಬಿಟ್ರು ಅನ್ನುವಂತಹ ವಿಚಾರಗಳನ್ನ ಮುಂದಿಟ್ಕೊಂಡು ಕೆಲವರು ಮಾತನಾಡೋದಕ್ಕೆ ಶುರು ಮಾಡಿದ್ರು, ಇದು ಷಡ್ಯಂತ್ರ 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 ಅಂತ. ಮುಂದುವರೆದು ಮತ್ತೊಂದು ಬೆಳವಣಿಗೆ ನಿನ್ನೆ ಆಗಿರೋದು, ಸೌಜನ್ಯ ಪರವಾಗಿ ಧ್ವನಿ ಎತ್ತಿ ನಿರಂತರವಾಗಿ ಹೋರಾಟ ಮಾಡಿ ಈ ಧರ್ಮಸ್ಥಳ ಗ್ರಾಮದಲ್ಲಿ ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ದ ಹೊತ್ತಲ್ಲೇ ಧ್ವನಿ ಎತ್ತಿದವರು ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಧ್ವನಿ. ಬಟ್ ನಿನ್ನೆ ಇದ್ದಕ್ಕಿದ್ದಂತೆ ಅವ್ರನ್ನ ಗಡಿಪಾರು ಮಾಡಿ ಆದೇಶ ನೀಡಲಾಯಿತು. ಹಾಗಾಗಿ ಇಷ್ಟು ದಿನ ಷಡ್ಯಂತ್ರ ಷಡ್ಯಂತ್ರ ಅಂತ ಕೆಲವರು ಮಾತನಾಡ್ತಾ ಇದ್ರಲ್ಲ, ನಿನ್ನೆ ತನಕ ಕೆಲವರು ಸೈಲೆಂಟ್ ಆಗಿದ್ರು, ಬಟ್ ನಿನ್ನೆಯಿಂದ ಮತ್ತೆ ಮಾತನಾಡೋದಕ್ಕೆ ಶುರು ಮಾಡಿದ್ರು ಇದು ಷಡ್ಯಂತ್ರ ಅಂತ. ಹಾಗಾದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡಿಪಾರು ಮಾಡೋದಕ್ಕೆ ಅಸಲಿ ಕಾರಣ ಏನು? ಅದು ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಅವ್ರನ್ನ ಗಡಿಪಾರು ಮಾಡಲಾಗಿದೆಯಾ ಅಥವಾ ಬೇರೆ ಕಾರಣ ಇದೆಯಾ? ಬೇರೆ ಕಾರಣ ಇದೆ, ಅದನ್ನ ಈಗ ವಿವರಿಸ್ತೀನಿ, ಕೇಳಿಸ್ಕೊಳ್ಳಿ. ಪ್ರಮುಖವಾಗಿ ಈ ಸರ್ಕಾರದ ಮಾಹಿತಿಗಳ ಪ್ರಕಾರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ 3 ತಿಂಗಳಲ್ಲಿ ಬರೋಬ್ಬರಿ 40ಕ್ಕೂ ಹೆಚ್ಚು ಜನರ ಮೇಲೆ ಗಡಿಪಾರು ಅಸ್ತ್ರವನ್ನ ಪ್ರಯೋಗ ಮಾಡಲಾಗಿದೆ. ಇದರಲ್ಲಿ ಹಿಂದೂ ಪರ ಹೋರಾಟಗಾರ ಹೆಚ್ಚಿದೆ ಅಂತ ಸರ್ಕಾರದ ಮೂಲಗಳೇ ಹೇಳ್ತಾ ಇದೆ. ಅದಲ್ಲದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿರುದ್ಧ ಕೂಡ 32 ಕೇಸ್ಗಳಿದೆ. ಹೀಗಾಗಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗಿದೆ ಅನ್ನೋದು ಸದ್ಯ ನಮಗೆ ಸಿಕ್ಕಿರುವಂತಹ ಮಾಹಿತಿ. ಅಲ್ಲಿಗೆ ನೀವು ಅಂದಾಜು ಅಂತ ಅರ್ಥ ಮಾಡ್ಕೊಳ್ಬೇಕು. ಜಸ್ಟ್ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಇದ್ದಕ್ಕಿದ್ದಂತೆ ಗಡಿಪಾರು ಮಾಡಿದ್ರೆ dharmasthala case ಅಂತ ಹೇಳಬಹುದಾಗಿತ್ತು. ಬಟ್ ಈಗ ಕಳೆದ ತಿಂಗಳಿನಿಂದ ಒಂದು ಲಿಸ್ಟ್ ಅನ್ನ ತರಿಸ್ಕೊಂಡ್ರೆ ಸರಿಸುಮಾರು 40 ಜನರಿಗೂ ಹೆಚ್ಚು ಹೆಚ್ಚು ಜನರನ್ನ ಅಲ್ಲಿ ಗಡಿಪಾರು ಮಾಡಲಾಗಿದೆ ಅಂತೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ. ಹಾಗಾಗಿ ಸರ್ಕಾರದ ಆ ವರದಿಯನ್ನ ಗಮನಿಸಿದ್ರೆ, ಡೀಟೇಲ್ಸ್ ಅನ್ನ ನಾವು ಗಮನಿಸಿದ್ರೆ, ಇದರಲ್ಲಿ ಹಿಂದೂ ಪರ ಸಂಘಟನೆಯವರು ಜಾಸ್ತಿ ಇದ್ದಾರೆ, ಹಿಂದೂ ಕಾರ್ಯಕರ್ತರಿದ್ದಾರೆ, ಅಂಥವ್ರನ್ನೆಲ್ಲ ಗಡಿಪಾರ್ ಮಾಡಲಾಗಿದೆ ಅಂತ. ಸೊ ಅದರಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಅವರ ಮೇಲೆ 32 ಕೇಸ್ಗಳಿತ್ತು ಅನ್ನೋ ಕಾರಣಕ್ಕೆ ಅವರ ಮೇಲೂ ಕೂಡ ಕ್ರಮ ಕೈಗೊಳ್ಳಲಾಗಿದೆ ಅನ್ನೋದು ನಮಗೆ ಸಿಕ್ಕಿರುವಂತಹ ಮಾಹಿತಿ. ಗೊತ್ತಿಲ್ಲ ಅದು ಧರ್ಮಸ್ಥಳ ಪ್ರಕರಣನೇ ಯಾಕೆ ಮುನ್ನೆಲೆಗೆ ಬಂತು, ಅದೇ ಒಂದೇ ಕಾರಣಕ್ಕೆ ಗಡಿಪಾರ್ ಮಾಡೋದಕ್ಕೆ ಸಾಧ್ಯನಾ? ಇಂಥ ಪ್ರಶ್ನೆಗಳು ಸಹಜವಾಗಿ ನಮ್ಮನ್ನು ಕಾಡೋದಕ್ಕೆ ಶುರುವಾಗಿದೆ. ಈ ರೀತಿ ಕೆಲವರು ಷಡ್ಯಂತ್ರ ಷಡ್ಯಂತ್ರ, ಇದು ಹುನ್ನಾರ, ಪವಿತ್ರ ನೆಲದ ಬಗ್ಗೆ ಅಪಪ್ರಚಾರ ಅಂತ ಕೆಲವರು ಮಾತನಾಡ್ತಾನೆ ಇದ್ದಾರೆ.
ಬಟ್ ಅಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ ಯಾರಿಗೂ ಇನ್ನೂ ತನಕ ಕ್ಲಾರಿಟಿ ಸಿಗ್ತಾ ಇಲ್ಲ. ಒಂದ್ ಕಡೆ ಬಂಗ್ಲಾಗುಡ್ಡ ಪ್ರದೇಶದಲ್ಲಿ ಸಾಕಷ್ಟು ಮೂಳೆಗಳು ಸಿಗ್ತಾ ಇದೆ, FSL report ಬರೋದು ಬಾಕಿ ಇದೆ, ಮಣ್ಣಿನ ಸ್ಯಾಂಪಲ್ ಕಳಿಸ್ಕೊಟ್ಟಿದ್ದಾರೆ, ಆ ರಿಪೋರ್ಟ್ ಕೂಡ ಬರಬೇಕು, ಕೆಲವರ ವಿಚಾರಣೆ ಆಗ್ತಾ ಇದೆ ನಿರಂತರವಾಗಿ. ಇಷ್ಟೆಲ್ಲ ಬೆಳವಣಿಗೆಯ ಮಧ್ಯದಲ್ಲೂ ಕೂಡ ಯಾಕೆ ಇಷ್ಟೊಂದು ಪ್ರಬಲವಾಗಿ ಇದನ್ನ ಷಡ್ಯಂತ್ರ ಅಂತ ಬಿಂಬಿಸಲಾಗ್ತಾ ಇದೆಯೋ ಗೊತ್ತಿಲ್ಲ. ಎನಿವೆ ಅದು ಷಡ್ಯಂತ್ರನೇ ಆಗಿದ್ರೂ ಕೂಡ ಆ ವಿಚಾರಗಳು ಮುನ್ನೆಲೆಗೆ ಬರಬೇಕು, ಅಂದ್ರೆ ಸತ್ಯಾಸತ್ಯತೆ ಹೊರಗಡೆ ಬರಬೇಕು. If suppose ಅಂತ ಘಟನೆಗಳಾಗಿದ್ರು ಕೂಡ ಅದು SIT ತನಿಖೆಯಿಂದ ಬೆಳಕಿಗೆ ಬರಬೇಕು ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.